ಹೊಸ ವಕ್ಫ್ ಕಾನೂನಿನ ಕೆಲ ತಿದ್ದುಪಡಿಗಳಿಗೆ ತಡೆ ತರಲಾಗಿದೆ. ಕೆಲ ತಿದ್ದುಪಡಿಗಳಿಗೆ ತಡೆಯನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇಲ್ಲಿ ಹೊಸ ವಿಧಿಗಳಿಗೆ ಸುಪ್ರೀಂ ಕೋರ್ಟ್ ತಾತ್ಕಾಲಿಕ ತಡೆ ಕೊಟ್ಟಿರೋದು. ವಕ್ಫ್ ಬೋರ್ಡಲ್ಲಿ 11 ಜನ ಸದಸ್ಯರು ಇದ್ದಾರೆ. ಇಲ್ಲಿ ಬೋರ್ಡ್ನಲ್ಲಿ 3ಕ್ಕಿಂತ ಹೆಚ್ಚಿನ ಮುಸ್ಲಿಮೇತರರು ಇರುವಂತಿಲ್ಲ. ಈ ಒಂದು ವಕ್ಫ್ ಬೋರ್ಡಲ್ಲಿ 11 ಜನ ಮೆಂಬರ್ಸ್ ಇರ್ತಾರೆ. ಬೋರ್ಡಲ್ಲಿ 3 ಜನಕ್ಕಿಂತ ಹೆಚ್ಚಿನ ಮುಸ್ಲಿಮೇತರರು, ಮುಸ್ಲಿಮರು ಅಲ್ಲದವರು 3 ಜನಕ್ಕಿಂತ ಜಾಸ್ತಿ ಇರಬಾರದು. ವಕ್ಫ್ ಬೋರ್ಡ್ನ CEO Muslim ವ್ಯಕ್ತಿನೇ ಆಗಿರಬೇಕು. ವಕ್ಫ್ಗೆ ಭೂಮಿ ಕೊಡಲಿಕ್ಕೆ ಮುಸ್ಲಿಮನೇ ಆಗಿರಬೇಕು ಎಂಬ ಷರತ್ತು ತಿರಸ್ಕಾರ ಮಾಡಲಾಗಿದೆ. ಇಲ್ಲಿ 5 ವರ್ಷ ಮುಸ್ಲಿಂ ಆಗಿರಬೇಕು ಎಂಬ ಷರತ್ತನ್ನು ತಿರಸ್ಕರಿಸಿದೆ ಸುಪ್ರೀಂ ಕೋರ್ಟ್. ವಕ್ಫ್ ಕಾಯ್ದೆಯ ಅನುಚ್ಛೇದ 374ಕ್ಕೆ ಕೋರ್ಟ್ ಒಂದು ಕಡೆ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಸಂಪೂರ್ಣ ವಕ್ಫ್ ಕಾಯ್ದೆಗೆ ತಡೆ ಕೊಡಬೇಕು ಅಂತ ಹೇಳಿ ಸುಪ್ರೀಂ ನಿರಾಕರಿಸಿದೆ. ಇದಕ್ಕೆ ಸಂಪೂರ್ಣ ಇಡೀ ವಕ್ಫ್ ಕಾಯ್ದೆಗೆ ನೀವು ತಡೆ ಕೊಟ್ಟುಬಿಡಿ ಅಂತ ಕೇಳಿತಲ್ಲ, ಅದನ್ನು ಅದು ತಿರಸ್ಕರಿಸಿದೆ. ಕೆಲವು ನಿಬಂಧನೆಗಳಿಗೆ ಮಾತ್ರ ತಾತ್ಕಾಲಿಕವಾಗಿ ಕೋರ್ಟ್ ತಡೆ ಕೊಟ್ಟಿದೆ. ಇಲ್ಲಿ ವಕ್ಫ್ ಕಾಯ್ದೆಯ 2 ಸೆಕ್ಷನ್ಗಳನ್ನು ನಿಷೇಧ ಮಾಡಿರೋದು ಸುಪ್ರೀಂ ಕೋರ್ಟ್. ಪೂರ್ಣ ಪ್ರಮಾಣದ ಆದೇಶವನ್ನು ಸುಪ್ರೀಂ ಕೋರ್ಟ್ ಇಲ್ಲಿವರೆಗೂ ಕೂಡ ಕೊಟ್ಟಿಲ್ಲ. ಈ ಒಂದು ಅಬ್ಸರ್ವೇಷನ್ ಪ್ರಕಾರವಾಗಿ ತಾತ್ಕಾಲಿಕವಾಗಿ ಈ ಒಂದು ಗಮನಿಸ್ತಕ್ಕಂಥ ಅಂಶಗಳಲ್ಲಿ ಅದಕ್ಕೆ ಮಾತ್ರ ಕೆಲವಕ್ಕೆ ತಡೆಯನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ.
कोर्ट ने वक्फ अमेंडमेंट एक्ट को पूरा सुनवाई करके जो आज ऑर्डर पास किया है, मैं इसका स्वागत करता हूं। सुप्रीम कोर्ट को पूरा विषय का जानकारी है, बहुत विस्तार में पक्ष रखा। सरकार के ओर से हमारे सॉलिसिटर जनरल ने विस्तृत रूप से एक्ट में जो प्रावधान है और उसका मंशा, सरकार का जो सोच है, उसको भी सुप्रीम कोर्ट में रखा है। और मैं मानता हूं कि सुप्रीम कोर्ट का जो बेंच ने जो तय किया है, ये हमारा लोकतंत्र के लिए भी बहुत अच्छा शुभ संकेत है।
ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ ಸುಪ್ರೀಂ ಆದೇಶ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕ ಕೆಸಿ ವೇಣುಗೋಪಾಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಂಸತ್ತಿನಲ್ಲಿ ಎತ್ತಲಾದ ಸಮಸ್ಯೆಗಳನ್ನು ಸುಪ್ರೀಂ ಪರಿಹರಿಸಿದೆ. ಇಲ್ಲಿ ಎಲ್ಲವನ್ನೂ ಅಲ್ಲ, ಆದರೆ ಪ್ರಮುಖವಾದವುಗಳನ್ನು ಪರಿಹರಿಸಿದೆ. ಕಲೆಕ್ಟರ್ಗೆ ಎಲ್ಲ ಅಧಿಕಾರಗಳನ್ನು ಒದಗಿಸುವ ನಿಬಂಧನೆಗೆ ತಡೆ ಕೊಡಲಾಗಿದೆ. ಸುಪ್ರೀಂ ಕೋರ್ಟ್ನ ತೀರ್ಪು ಸ್ವಾಗತಾರ್ಹ ಅಂತ ಹೇಳಿ ವೇಣುಗೋಪಾಲ್ ಮಾತಾಡಿದ್ದಾರೆ.
Highlighted during the discussion in the Parliament that point of time has been addressed by the Supreme Court. Not all, major some of them are addressed by the Supreme Court. Number one, the qualification for becoming Waqf for a 5-year Muslim practice. This has been debated in the Parliament very much. You can see that for me also taken up this issue in a bigger way. Congress party and their opposition taken up in this bigger way. The same way giving all powers to the collectors.
State of tribunal, that also struck down. Then basically Supreme Court given an observation about what you are telling about the mentioning about the non-Muslim members in the Waqf board also. So all these things, while considering all these things, this verdict was welcoming stuff. Now the government has to come forward to repeal the bill, basically.